ವ್ಯವಸ್ಥೆ ಪೂರ್ಣ ವಿಶ್ವಾಸ ರೈತ.
ಬಿಜೆಪಿ ಪಕ್ಷದ ಕೇಂದ್ರ ಸರ್ಕಾರ ಮೂರು ಕರಾಳ ಕಾನೂನನ್ನ ಜಾರಿಗೆ ತರುವ ಮೂಲಕ ರೈತರಿಗೆ ಅನ್ಯಾಯವಾಗಿದೆ. ಹಲವು ಮುಗ್ಧ ರೈತರು ಪ್ರಾಣ ಕಳೆದುಕೊಂಡಿದ್ದಾರೆ. ರೈತರ ವಿವಿಧ ಸಮಸ್ಯೆಗಳನ್ನ ಎದುರಿಸಲು ಬಗೆಹರಿಸಿ ಪರಿಹಾರವನ್ನ ನೀಡುವ ಸಲುವಾಗಿ ಸರ್ವಸಾಮಾನ್ಯ ವ್ಯಕ್ತಿ ಪೂರ್ವ ಐಎಎಸ್ ಅಧಿಕಾರಿ ಶ್ರೀ ಶಂಭು ಕಲ್ಲೋಳಿಕರ್ ನಮ್ಮ ಮುಂದೆ ಇದ್ದಾರೆ. ಕರ್ನಾಟಕ ರಾಜ್ಯ ರೈತ ಅಸೋಸಿಯೇಷನ್ ಮಾಧ್ಯಮದವರೊಂದಿಗೆ ಮಾತನಾಡಿ, ಲೋಕಸಭೆಗೆ ಆಯ್ಕೆ ಮಾಡಿ ಕಳುಹಿಸಲು ನಿರ್ಧರಿಸಿದ್ದು ಶಂಭು ಕಲ್ಲೋಳಿಕರ್ ಅವರಿಗೆ ರೈತ ಅಸೋಸಿಯೇಷನ್ ಬೆಂಬಲ ಘೋಷಿಸಿದೆ. ಮುಂದೆ ಮಾತನಾಡಿದ ರಾಜು ಪವಾರ್, ಸಜ್ಜನ್ ಪಕ್ಷಪಾತ ಬಂಡವಾಳಶಾಹಿ ಪದ್ಧತಿ ನಾಶ ಮಾಡಲು ಶಂಭು ಕಲ್ಲೋಳಿಕರ್ ಅವರನ್ನ ಅದ್ದೂರಿ ಮತದಿಂದ ಆಯ್ಕೆ ಮಾಡಬೇಕು ಎಂದು ಕರೆ ನೀಡಿದ ರಾಜು ಪವಾರ್, ಕಬ್ಬು, ಸೋಯಾಬೀನ್, ತಂಬಾಕು ಬೆಳೆಗಳಿಗೆ ಸರಿಯಾದ ಬೆಂಬಲ ಬೆಲೆ ಸಿಗದೆ ಸುಳ್ಳು ಭರವಸೆಗಳನ್ನ ಈ ಬಿಜೆಪಿ ಪಕ್ಷದ ಕೇಂದ್ರ ಸರ್ಕಾರ ರೈತರಿಗೆ ಸದಾ ಅನ್ಯಾಯ ಮಾಡುತ್ತಿದೆ ಎಂದರು. ಪ್ರಜಾಪ್ರಭುತ್ವದಲ್ಲಿ ಜನಸಾಮಾನ್ಯರು ಚುನಾವಣೆಗೆ ಸ್ಪರ್ಧಿಸಲು ಅವಕಾಶ ಸಿಕ್ಕಿದ್ದು ನಮ್ಮ ಅದೃಷ್ಟ ಚೆನ್ನಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ರೈತರ ವಿವಿಧ ರೀತಿಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲು, ಅವುಗಳಿಗೆ ಪರಿಹಾರ ಒದಗಿಸಿಕೊಳ್ಳಲು ಹಾಗೂ ಇನ್ನುಳಿದ ನಮ್ಮ ಭಾಗದ ಜನತೆಯ ವಿವಿಧ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಿ ಅವುಗಳನ್ನು ಜಾರಿಗೆ ತರಲು ಲೋಕಸಭೆಯಲ್ಲಿ ನಮ್ಮ ಪರವಾಗಿ ಧ್ವನಿ ಎತ್ತಿ ಎಲ್ಲ ಜನರ ಹಲವಾರು ಕೆಲಸ ಕಾರ್ಯಗಳನ್ನ ಮಾಡಲು ಇವರು ಯೋಗ್ಯವಾದ ವ್ಯಕ್ತಿ ಸಿಕ್ಕಿದ್ದಾರೆ. ಇವರಿಗೆ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿ ಹಾಗೂ ಇವರ ಚಿಹ್ನೆ ಗುರುತು ಹದಿನಾರು ನಂಬರ್ ಆಟೋ ರಿಕ್ಷಾಗೆ ಬಟನ್ ಒತ್ತಿ ಮೇ ಏಳರಂದು ಮತದಾನ ಮಾಡಬೇಕು ಎಂದು ಕಳಕಳಿಯಿಂದ ಸಾರ್ವಜನಿಕರಲ್ಲಿ ವಿನಂತಿಸಿಕೊಂಡರು. ನಂತರ ಮೆರವಣಿಗೆ ಮೂಲಕ ನಿಪ್ಪಾಣಿ ಜಾತ್ರಾಟ್ ವೇಸ್ bus stand circle, Chennamma circle ಹಾಗೂ ಪುರಸಭೆಯ ಅಂಬೇಡ್ಕರ್ ಪುತ್ಥಳಿಗೆ ಹಾರ ಹಾಕುವ ಮೂಲಕ ಈ ಕಾರ್ಯಕ್ರಮ ಮುಕ್ತಾಯಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಶಿವಾಜಿ ಮಾನೆ, ಸಂಭಾಜಿ ಪಾಟೀಲ್, ಕಿಸಾನ್ ನಂದೆ, ಸಂಜಯ್ ನಾಯಕ್, ಸರ್ಜೇರಾವ್ ಹೆಗಡೆ, ಪ್ರಕಾಶ್ ನಾಯಕ್, ನಾರಾಯಣ್ ಚವಾಣ್, ಉತ್ತಮ್ ಮಾಡೇಕರ್, ಶೀತಲ್ ಕಾಂಬ್ಳೆ, ನಾಮದೇವ್ ಸಾಳಂಕೆ, ತಾನಾಜಿ ಪಾಟೀಲ್, ಬಾಬಾ ಸಾಹೇಬ್ ಪಾಟೀಲ್, ಕಲ್ಗೊಂಡ ಕೋಟೆಗೆ, ಕುಮಾರ್ ಪಾಟೀಲ್, ಸುರೇಶ್ ಗಾಡಿವಡ್ಡರ್, ಈರಣ್ಣ ಪಾಟೀಲ್ ಸೇರಿದಂತೆ ರೈತ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರ ರಾಘವೇಂದ್ರ ಐಹೊಳೆ, ನಿಪ್ಪಾಣಿ.
शंभू कल्लोळकर साहेब यांच्या प्रचारासाठी आपण महिला भगिनो, मतदार बंधूनो इथं आलेला आहे. कारण आज या रखरखत्या उन्हात सुद्धा तुम्ही पायी चालत आला, त्याबद्दल मी कल्लोळकर साहेबांच्या वतीने सर्वांचं स्वागत करतो. कारण आज आपल्याला एक दिवसाचा उन्हाचा तडाखा जरी बसला तरी जर बदला घ्यायचा असेल तर उन्हाची पर्वा न करता कल्लोळकर साहेबांच्या रिक्षाला मतदान करून एक शेतकऱ्यांच्यासाठी जीवाभावाचा तळमळीचा नेता आपल्याला लोकसभेमध्ये दिल्लीला पाठवायचे आहे. म्हणून सर्वांनी बाबासाहेब आंबेडकरांच्या समोर शपथ घ्यायची आहे. ती शपथ एवढ्यासाठी घ्यायची.
ಇವರ ಈ ಬಗ್ಗೆ ರೈತರು ಏನು ಕೆಲಸ ಮಾಡ್ತಾರೆ ಅವನ್ನ ಗುರುತಿಸಲು ಮತ್ತು ಅವರ ಸಮಸ್ಯೆಗಳನ್ನ ತಿಳ್ಕೊಂಡು ಅವರ ಬಗೆಹರಿಸುವ ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿಫಲವಾಗ್ಯಾವ. ಅವರ ಹೋರಾಟ ನ್ಯಾಯವಾಗಿದ್ದರು ಸಹ ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ತುಂಬಾ ವಿಫಲವಾಗಿದೆ ಎಂಬುದು ನಿಮ್ಗೆಲ್ಲರಿಗೂ ಗೊತ್ತೈತಿ. ಈ ಹಿನ್ನೆಲೆ ಅವ್ರಿಗೆ ಸಂಸದ ಮತ್ತು ಏನು ಈ ಪಬ್ಲಿಕ್ ಒಪಿನಿಯನ್ ಒಪಿನಿಯನ್ ಮೇಕರ್ಸ್ ಅದಲ್ಲ, ಅವ್ರಿಗೆ ಒಂದು ವ- ಕೊಡೋಕೆ ನಾನು ಬರ್ತೀನಿ. ಇನ್ಮೇಲೆ ಈ ಎಲೆಕ್ಷನ್ ಮತ್ತು ಎಲೆಕ್ಷನ್ ಈ ರೈತರ ಎ- ಎ- ಎಲ್ಲ ಮತ್ತು ಅವರ ಸಮಸ್ಯೆಗಳು ಮತ್ತು ಅವರ ಎಲ್ಲ ದಿಕ್ಕುಗಳಿಗೆ ನಾನು ಸಂಪೂರ್ಣ ಹೇಳ್ತೀನಿ. ಅಲ್ಲದೆ ಮುಂದೆ ಈ ಭಾಗ ಇದು ಪ್ರಗತಿಪರ ಈ ಸ- ಸಂಸ್ಥೆ ಈ ಕರ್ನಾಟಕ ರಾಜ್ಯ ಸಂಘ ಆ, ಮತ್ತು ನಮ್ಮ ಸಮುದಾಯ ಏನು ಪ್ರಗತಿಪರ ಇದ್ದಾರೆ ಇದ್ದ ಏನು ವ್ಯಕ್ತಿಗಳು ಮತ್ತು ಸಂಘ ಸಂಸ್ಥೆ. ನಾನು ಈ ಮುಂಬರುವ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಸಾರ್ವತ್ರಿಕ ಚುನಾವಣೆಯಲ್ಲಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಕಣದಲ್ಲಿದ್ದೇನೆ. ಇವತ್ತು ನನಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಪದಾಧಿಕಾರಿಗಳು ನನಗೆ.